Thank you, thank you. ಯಾರಿದ್ದೀರಾ? Good night ಅಮ್ಮ. Siri sister, thank you ಮಾ. Thank you. Radha blogs channel, hi hi Radha ಅವರೇ, welcome. ಊಟ ಆಯಿತಾ ರಾಧಾ ಅವರೇ? Thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಆಯಿತಾ ನಿಮ್ಮದು? ಹೇಗಿದ್ದೀರಾ? Thank you so much. ಲೈವಿಗೆ ಬಂದಿದ್ದಕ್ಕೆ ತುಂಬ thanks ನಿಮಗೆ ರಾಧಾ ಅವರೇ. Thank you for joining. ಊಟ ಆಯಿತಾ? Welcome, welcome. Thank you, thank you, thank you, thank you so much Radha sister, thank you. ಊಟ ಆಯ್ತಾ ನಿಮ್ಮದು? ಹ್ಞೂ, ಮೊಬೈಲ್ ಕೊಡು. ನೋಡ್ತೇವೆ, ನೋಡ್ತಿದ್ದ. ಹಾಂ, ನೋಡ್ತಿದ್ದ.
Thank you Siri sis. ನಾನು ನಿಮಗೆ ಕನೆಕ್ಟ್ ಆಗಿದ್ದೀನಿ. ಮೋಸ್ಟ್ಲಿ ಸಿರಿ ಸಿಸ್ಟರ್ ಇಲ್ಲ ಅನ್ಸುತ್ತೆ. ಸಿರಿ ಸಿಸ್ಟರ್ ಇಲ್ಲ ಅನ್ಸುತ್ತೆ sister. Thank you, thank you Radha sister, thank you. ಊಟ ಮಾಡಿದ್ರಾ? Welcome, welcome. Good night friends. ಧನ್ಯವಾದ ನಿಮಗೆ ಲೈವಿಗೆ ಬಂದು support. Thank you, thank you Radha sister, thank you.
ಹ್ಮ್.
ಯಾರಿದ್ರೆ ಕಮೆಂಟ್ ಹಾಕಿ ಆಯ್ತಾ?
ಏನಪ್ಪ?
ಹ್ಞೂ ಯಾರಿದ್ರೆ ಕಮೆಂಟ್ ಹಾಕಿ ಆಯಿತಾ. Thank you. Thank you, thank you. ಯಾರಿದ್ರ comment hockey please. Thank you so much. Comment ಹಾಕಿ ಆಯಿತಾ ಯಾರಿದ್ರ.
Comment ಹಾಕಿ ಆಯ್ತಾ ಯಾರಿದ್ರ? Thank you, thank you, thank you Ranjita, thank you, thank you so much, thank you. Support ಮಾಡಿ ಆಯಿತಾ. Thank you Ranjita ಅವರೇ, thank you, thank you so much.
ಧನ್ಯವಾದಗಳು ನಿಮಗೆ. Hi bro, hi hi Kalpataru sister, ಬನ್ನಿ ಬನ್ನಿ, welcome welcome. ಹೇಗಿದ್ದೀರಾ ಕಲ್ಪತರು ಸಿಸ್ಟರ್? ಊಟ ಮಾಡಿದ್ರಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ತುಂಬ thanks Kalpataru sister, ಬನ್ನಿ ಬನ್ನಿ, welcome welcome. ಊಟ ಆಯ್ತಾ ಸಿಸ್ಟರ್? ಊಟ ಆಯ್ತಾ ನಿಮಗೆ? Thank you, thank you so much Kalpataru sister, thank you ನಿಮಗೆ. ಲೈಕ್ ಕೊಡಿ ಆಯಿತಾ? ಲೈಕು ಲೈಕ್ ಕೊಡಿ. ಆ, ಹೆಣ್ಣಿನ ಆಭರಣ ಡನ್ ರಿಟರ್ನ್ ಅಂತಿದೆ, ಕೊಡ್ತಾರೆ. ಹೆಣ್ಣಿನ ಆಭರಣ ಅವರೇ, ಅವ್ರಿಗೆ ರಿಟರ್ನ್ ಕೊಡಿ ಆಯಿತಾ please. Thank you, thank you. Done like ಅಂದರೆ thank you. ಊಟ ಮಾಡಿದ್ರಾ? ಊಟ ಆಯ್ತಾ ಸಿಸ್ಟರ್ ನಿಮ್ಮದು? ಲೈಕ್ ಕೊಟ್ಟಿದ್ದಕ್ಕೆ ಧನ್ಯವಾದ ನಿಮಗೆ. ಊಟ ಆಯ್ತಾ ಊಟ? Welcome welcome welcome. Ranjitha support ಅಂತ ಇದ್ರಿ. ರಂಜಿತ್ ಅವರೇ ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ರಿಗೂ. ಹಾಯ್ ಹಾಯ್ ಮಲ್ಲಿಕಾ ಸಿಸ್ಟರ್, ಬನ್ನಿ ಬನ್ನಿ. We thank you so much Mallika sister, welcome. Like done. Oh thank you ಮಾ, ಲೈಕ್ ಕೊಟ್ಟಿದ್ದಕ್ಕೆ thank you. Like ಕೊಟ್ಟಿದ್ದಕ್ಕೆ ಧನ್ಯವಾದ. ಊಟ ಆಯ್ತಾ? Welcome welcome Mallika ಅವರೇ, welcome ನಿಮಗೆ, ಧನ್ಯವಾದ. Thank you, thank you so much Mallika sister ನಿಮಗೆ. ಊಟ ಆಯ್ತಾ ಬ್ರೋ? ಆಯ್ತು ಆಯಿತು, ನಮ್ದಾಯ್ತು, ನಿಮ್ದಾಯ್ತಾ? ನ್ಯೂ ಮೆಂಬರ್ಸ್ ಕನೆಕ್ಟ್ ಆಗಿ my channel ಆಗ್ತಾರೆ ಆಗ್ತಾರೆ. ಹೊಸಬ್ರು ಯಾರಾದ್ರು ಇದ್ದರೆ ಕನೆಕ್ಟ್ ಆಗ್ರಪ್ಪ ಮಲ್ಲಿಕಾ ಅವ್ರಿಗೆ ಪ್ಲೀಸ್. ಮಲ್ಲಿಕಾ ಅವ್ರಿಗೆ ಯಾರು ಕನೆಕ್ಟ್ ಆಗಿಲ್ಲ ದಯವಿಟ್ಟು ಕನೆಕ್ಟ್ ಆಗಿ ಮಲ್ಲಿಕಾ ಸಿಸ್ಟರ್ಗೆ. ಅವರು ಸಪೋರ್ಟ್ ಮಾಡ್ತಾರೆ hundred percent Mallika sister. Please ಯಾರು ಹೊಸಬ್ರು ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ ದಯವಿಟ್ಟು ಮಲ್ಲಿಕಾ ಸಿಸ್ಟರ್ಗೆ please. Mallika sister super support. Kaushik, O Kaushik brother ಬನ್ನಿ ಬನ್ನಿ. ಗುಡ್ ಮಾ ಊಟ ಮಾಡಿದ್ರೆ ಕೌಶಿಕ್ ಬ್ರದರ್? ಎರಡು ಡಿ ಎರಡು dinner. Thank you so much Kaushik brother, welcome welcome ನಿಮಗೆ Kaushik brother, most welcome. Thank you for joining. Super support, thank you thank you sister. ನಿಮಗೆ ನಿಮಗೆ ಸೂಪರ್ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು ನಿಮಗೆ, thank you. ಇದು ಏನು ರೀ ಡಿಸ್ಕೋ ಲೈಟ್ಸ್ ಅಂತ ಇದೆ? ಹೌದು, ಇಲ್ಲಿ ಡಿಸ್ಕೋ ಡ್ಯಾನ್ಸ್ ಇದೆ, ಡಿ ಜೆ ಮಿಕ್ಸ್ ಇದೆ. ಹೌದು, ಡಿ ಜೆ ಮಿಕ್ಸ್ ಇದೆ, ಬೇಕಾ ನಿಮಗೆ Kaushik brother? Thank you thank you.
Thank you so much. Welcome, welcome, welcome. Thank you, thank you Kaushik brother. ಊಟ ರೀ ಆಯಿತು ಕೌಶಿಕ್ ಬ್ರದರ್, ಊಟ ಆಗಿದೆ. ನಿಮ್ದಾಯ್ತಾ ಕೌಶಿಕ್ ಬ್ರದರ್? ನಮ್ಮದು ಊಟ ಆಗಿದೆ, ನಿಮ್ದಾಯ್ತಾ ಕೌಶಿಕ್ ಬ್ರದರ್? ಜಸ್ಟ್ ಬಂದೆ ರೀ ಮೂವಿಲಿ ಇಂದ. ಓ ಹೌದಾ, ವಾವ್ ಸೂಪರ್ ಬ್ರದರ್ ನೀವು ಹಂಗಾದ್ರೆ ಸೂಪರ್ ಹಂಗಾದ್ರೆ. ಮಲ್ಲಿಕಾ ಸಿಸ್ಟರ್ thank you. Kalpataru ಅವರು ಮಲ್ಲಿಕಾ ಸಿಸ್ ಡನ್ ಅಂತಿದ್ರೆ ನೋಡಿ ಮಲ್ಲಿಕಾ ಸಿಸ್ಟರ್, ನಿಮಗೆ ನಮ್ಮ ಕಲ್ಪತರು ಸಿಸ್ಟರ್ ಕಮೆಂಟ್ ಮಾಡಿದ್ದಾರೆ. Thank you, thank you. Raid two movie, wow super brother, ನೀವು ಸೂಪರ್ ಸೂಪರ್ ನೀವು ಹಂಗಾದ್ರೆ. ರಂಜಿತ್ ಅವರೇ thank you. ಹೆಣ್ಣಿನ ಆಭರಣ thank you. Mallika Dubai thank you. Mallika ಸು sister thank you, thank you ನಿಮಗೆ. ಲೈಕ್ ಕೊಟ್ಟಿದ್ದಕ್ಕೆ thank you Mallika sister, thank you. Kaushik brother like ಕೊಡಿ. ಹಾಂ ಕೌಶಿಕ್ ಬ್ರದರ್ ಪ್ಲೀಸ್ ಲೈಕ್ ಕೊಡಿ ಆಯಿತಾ. ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಹೌದು, ಮಲ್ಲಿಕಾ ದುಬೈಗೆ ಯಾರು ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ ದಯವಿಟ್ಟು. ಮಲ್ಲಿಕಾ ದುಬೈಗೆ ಯಾರು ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ please. Like done G. Oh thank you brother, thank you so much. Like ಕೊಟ್ಟಿದ್ದಕ್ಕೆ ತುಂಬ thanks ನಿಮಗೆ. ನ್ಯೂ ಚಾನಲ್ ಓಕೆ ಓಕೆ ನೋಡಿ ಮಲ್ಲಿಕಾ ಅವ್ರದ್ದು ನ್ಯೂ ಚಾನಲ್ ಅಂತ ಯಾರು ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ ಆಯಿತಾ ದಯವಿಟ್ಟು. ಮಲ್ಲಿಕಾ ಸಿಸ್ಟರ್ಗೆ ಯಾರು ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ ಹೊಸೊಬ್ರು ಆಯಿತಾ please. Mallika sister thank you so much ನಿಮಗೆ ಧನ್ಯವಾದ. ನಮ್ಮ ಕಡೆಯಿಂದ ತುಂಬ ಸಪೋರ್ಟ್ ಮಾಡ್ತೀರಾ ನೀವು. Thank you, ಧನ್ಯವಾದ ನಿಮಗೆ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ ಆಯಿತಾ. ಮಲ್ಲಿಕಾ ಸಿಸ್ಟರ್ ಧನ್ಯವಾದ, ಧನ್ಯವಾದ ನಿಮಗೆ. Thank you so much Mallika sister, ತುಂಬ ಧನ್ಯವಾದ ನಿಮಗೆ. ಮಲ್ಲಿಕಾ ಸಿಸ್ಟರ್ ಧನ್ಯವಾದ. ಯಾರಿದ್ರ ಇರಲಿ ಕಮೆಂಟ್ ಹಾಕಿ ದಯವಿಟ್ಟು. ಹೊಸಬ್ರು ಯಾರು ಇದ್ದರೆ ಕಮೆಂಟ್ ಹಾಕಿ. ಬ್ರೋ ನಿಮ್ಮ ಚಾನಲ್ ಮೌನ ಆಯಿತಾ? ಏ ಇಲ್ಲ ಸಿಸ್ಟರ್, ಇನ್ನೂ ಬೇಕು ಸು ಅದಕ್ಕೋಸ್ಕರನೇ ತುಂಬ ಲೈವ್ ಎಲ್ಲ ಮಾಡ್ತಾ ಇರೋದು ನಾನು. ಇನ್ನೂ ಬೇಕು, ಸ್ವಲ್ಪ ಸಿಕ್ಕಾಪಟ್ಟೆ ಬೇಕು. Thank you, thank you. Support ಮಾಡ್ತಾ ಇರೋರೆಲ್ಲರೂ ಧನ್ಯವಾದಗಳು. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇರೋ ತುಂಬ thanks ನಿಮಗೆ. Thank you, thank you, thank you so much. Support ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಬೆಳೀರಿ ಆಯಿತಾ ಪ್ಲೀಸ್. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ ಓಕೆ. ಧನ್ಯವಾದ, ಧನ್ಯವಾದ ಎಲ್ರಿಗೂ. ಯಾರಿದ್ರೆ ಕಮೆಂಟ್ ಹಾಕಿ ಆಯಿತಾ. Thank you, thank you. ಯಾರಿದ್ರೆ comment ಹಾಕಿ ಆಯಿತಾ. Thank you, thank you. Comment hockey, comment ಯಾರಿದ್ರ ಯಾರಿದ್ರೆ comment ಹಾಕಿ, ಯಾರ ಐಡಲ್ಲಿದ್ದರೆ comment hockey. Thank you, thank you. Kalpataru sister thank you so much ನಿಮಗೆ Kalpataru sister, thank you so much. ಮತ್ತು ಕಲ್ಪತರು ಸಿಸ್ಟರ್ ಯಾರು ಹೊಸಬ್ರಿದ್ರೆ ಕನೆಕ್ಟ್ ಮಾಡಿಸ್ಕೊಳ್ಳಿ. ಕಲ್ಪತರು ಸಿಸ್ಟರ್ ಯಾರು ಹೊಸಬ್ರಿದ್ರೆ ಕಲ್ಪತರು ಸಿಸ್ಟರ್ಗೆ ಕನೆಕ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾರೆ ಅವರು ನಮ್ಮ ಕಲ್ಪತರು ಸಿಸ್ಟರು. ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ ದಯವಿಟ್ಟು. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡ್ರೆ ಬೆಳಿಬೋದು ಓಕೆ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಬೆಳಿತೀರಾ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಬೆಳೆಯಲ್ಲ.
ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. Thank you, thank you, thank you so much. ಯಾರೆಲ್ಲ ಇದ್ದೀರಾ ಧನ್ಯವಾದಗಳು. ಯಾರೆಲ್ಲ ಇದ್ದೀರಾ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟು ಪ್ಲೀಸ್. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. Thank you, thank you so much. ಯಾರಿದ್ದೀರಾ support ಮಾಡ್ಕೊಳ್ಳಿ. Thank you, thank you, thank you so much. ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಕಮೆಂಟ್ ಹಾಕೊಳ್ಳಿ ಆಯಿತಾ. ಧನ್ಯವಾದ, ಧನ್ಯವಾದ ಎಲ್ಲರಿಗೂ. ಸಪೋರ್ಟ್ ಮಾಡ್ತಾ ಇರೋರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಯಾರಾದರೂ ಹೈಡಲ್ಲಿದ್ದರೆ comment hockey. Thank you so much. Support ಮಾಡ್ತಾ ಇರೋರಿಗೆ ಧನ್ಯವಾದಗಳು. Thank you, thank you so much. Mallika sis return ಅಂದರೆ ಮಲ್ಲಿಕಾ ಸಿಸ್ಟರ್ ನೋಡಿ, ನಮ್ಮ ಕಲ್ಪತರು ಸಿಸ್ಟರ್ ನಿಮಗೆ ಕಮೆಂಟ್ ಕನೆಕ್ಟ್ ಆಗಿದ್ದಾರೆ, ಪ್ಲೀಸ್ ರಿಟರ್ನ್ ಮಾಡಿ ಆಯಿತಾ. ದಯವಿಟ್ಟು ಅವ್ರಿಗೆ ನಮ್ಮ ಕಲ್ಪತರು ಸಿಸ್ಟರ್ ಕನೆಕ್ಟ್ ಆಗಿದ್ದಾರೆ, ಪ್ಲೀಸ್ ರಿಟರ್ನ್ ಮಾಡಿ. ಲೈಕ್ ಕೊಡದೇ ಇದ್ದಾರೆ ಲೈಕ್ ಕೊಡಿ. ಹೆಣ್ಣಿನ ಆಭರಣ ರಿಟರ್ನ್ ಪ್ಲೀಸ್. ಕೊಡ್ತಾರೆ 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 ಕೊಡ್ತಾರೆ, ಹೆಣ್ಣಿನ ಆಭರಣ ಕೊಡ್ತಾರೆ ಆಯಿತಾ. Don't worry, don't worry, don't worry, ಕೊಡ್ತಾರೆ ಕೊಡ್ತಾರೆ. ರಂಜಿತಾ ಪ್ಲೀಸ್ ಸಪೋರ್ಟ್. ನೋಡಿ ರಂಜಿತಾ ಅವ್ರು ಕನೆಕ್ಟ್ ಆಗಿದ್ದಾರೆ ನಿಮಗೆ. ಕಲ್ಪತರು ಅವರೇ, ಹೆಣ್ಣಿನ ಆಭರಣ ಕನೆಕ್ಟ್ ಕನೆಕ್ಟ್ ಆಗಿದ್ದಾರೆ ನೋಡಿ. ನೋಡಿ ಹೆಣ್ಣಿನ ಆಭರಣ ಕನೆಕ್ಟ್ ಆಗಿದ್ರೆ, ರಂಜಿತನು ಕನೆಕ್ಟ್ ಆಗಿದ್ರೆ ನಿಮಗೆ ಕಲ್ಪತರು ಅವರೇ, ನಿಮಗೆ ಎರಡು ಗಿಫ್ಟ್ ಬಂದಿದೆ. ಚಿಂತೆ ಬೇಡ, ಚಿಂತೆ ಬೇಡ ನಿಮಗೆ ಆಯಿತಾ. ನಿಮಗೆ ಎರಡು ಗಿಫ್ಟ್ ಬಂದಿದೆ. ಹೆಣ್ಣಿನ ಆಭರಣ ಅವರು ಮತ್ತು ರಂಜಿತಾ ಅವರು ಕನೆಕ್ಟ್ ಆಗಿದ್ದಾರೆ. Okay, don't worry, thank you. ನೋಡ್ತೀನಿ, ಓಕೆ. ನೋಡಿ ನೋಡಿ ಕನೆಕ್ಟ್ ಆಗವ್ರೆ. ನೀವು ನೋಡಿದ್ರು ಅಷ್ಟೇ, ನೋಡಿದವರು ಅಷ್ಟೇ, ಕನೆಕ್ಟ್ ಆಗಿದ್ದಾರೆ ಅವರು. Thank you, thank you, thank you. Kalpataru sister ಏನು ಅಡುಗೆ ಮಾಡಿದ್ರಿ? Welcome, welcome. Support ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು ನಿಮಗೆ ಕಲ್ಪತರು ಸಿಸ್ಟರ್. ಯಾರು ಐಡಲ್ ಇದ್ದೀರಾ comment hockey. Thank you bro, welcome, welcome. ಪರವಾಗಿಲ್ಲ, ನಿಮ್ಮ ನೀವು ಸಪೋರ್ಟ್ ಮಾಡ್ತೀರಾ ನಮಗೆ. ಯಾರು ಐಡಲ್ ಇರೋರು ಕಮೆಂಟ್ ಹಾಕಿದರೆ ಏನಾಗಲ್ಲ, ಕಮೆಂಟ್ ಹಾಕಿ ಪ್ಲೀಸ್. ಹ್ಞೂ thank you. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ ಆಯಿತಾ, ಏನಾಗಲ್ಲ. ಸಪೋರ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಜಲ್ದಿ ಮೌನ ಮಾಡ್ಕೊಬೋದು. Thank you, thank you, thank you, thank you Ranjita. ಹೆಣ್ಣಿನ ಆಭರಣ ಅಂತ ಇದ್ದಾರೆ. ಓಕೆ, ಹೆಣ್ಣಿನ ಆಭರಣ ಅವರೇ ನಿಮಗೆ thanks ಹೇಳ್ತಾ ಇದ್ದಾರೆ ಕಲ್ಪತರು ಅವರು. ಜೈ ಹಿಂದ್ ಅಂತಂದರೆ thank you Kalpataru ಅವರೇ, ಧನ್ಯವಾದಗಳು ನಿಮಗೆ. ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದ ನಿಮಗೆ ಕಲ್ಪತರು ಸಿಸ್ಟರ್, welcome.
Support ಮಾಡ್ತಾ ಇರೋದಕ್ಕೆ ಧನ್ಯವಾದ, ಧನ್ಯವಾದ ನಿಮಗೆ Kalpatara sister. Thank you so much. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಯಾರಿದ್ದೀರಾ ಯಾರಿದ್ದೀರಾ ಬನ್ನಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. Thank you, thank you, thank you so much. ಒಬ್ರಿಗೊಬ್ರು ಯಾರಿದ್ದೀರಾ ಸಪೋರ್ಟ್ ಮಾಡ್ಕೊಳ್ಳಿ ಆಯಿತಾ? ಧನ್ಯವಾದ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ ಆಯಿತಾ? Thank you, thank you. Mallika sister ಇದ್ದರೆ ಕಮೆಂಟ್ ಹಾಕಿ, ಯಾರಿದ್ದಾರೆ ಐಡಲ್ಲಿ ಕಮೆಂಟ್ ಹಾಕಿ, ಸುಮ್ಮನೆ ಇರಬೇಡಿ ಐಡಲ್ ಇದ್ದರು. Thank you, thank you, thank you. ಧನ್ಯವಾದಗಳು. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ thanks. ಬೋಲೋ ಭಾರತ್ ಮಾತಾ ಕಿ ಜೈ ಅಂತಿದೆ. ಹೌದೌದು, ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ. Thank you, thank you, thank you sister. ನಿಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಧನ್ಯವಾದ ನಿಮಗೆ. Thank you, thank you. Support ಮಾಡ್ತಾ ಇರೋರೆಲ್ಲರಿಗೂ ಧನ್ಯವಾದ. Thank you, thank you, thank you, thank you so much sister.